ಹಾಂ ಸ್ವಾಮಿ, ಇಲ್ಲಿ ನಮ್ಮ ಮಾವರನ್ನ ಅಡ್ಮಿಟ್ ಮಾಡಿದ್ದು THS ಹಾಸ್ಪಿಟ್ಲಲ್ಲಿ. ನಮ್ಮ ಅಕ್ಕರು ನಮ್ಮ ಮಾವರೆಲ್ಲ ಬಂದವ್ರೆ.
ಹೌದಾ? ಯಾಮವರಪ್ಪ?
ನಮ್ಮ ಮಾವರು, ನಮ್ಮ ತಾಯಿಯರ ಅಣ್ಣರು.
ಅದು ಏನಪ್ಪ ತೊಂದರೆ?
ಏನು ಉಪ್ಸ ಅಂತ ಸ್ವಾಮಿ, ಉಪ್ಸ ಅಲ್ವೇನತ್ತೆ?
ಹ್ಞೂ.
ಇಲ್ಲ ಕಣಪ್ಪ.
ಏನು? ಹ್ಞೂ, ಕೆಂಪು.
ಹಲೋ.
ಅದೇ ಇದು ICU ಇಟ್ಟಿದ್ದಾರೆ ಸರ್.
ಹೌದಾ?
ಗೊತ್ತ ಹೇಳತ್ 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 ಏನೋ BP ಮಾತ್ರೆ ನುಂಗ್ದಲ್ಲೇ ನಾವು ಸ್ವಲ್ಪ ಸೀರಿಯಸ್ ಆದಂಗೆ ಆಗಿ ನಿನ್ನೆ ಅಡ್ಮಿಟ್ ಮಾಡಿರೋದು, ಇನ್ನೂ ಜ್ಞಾನ ಬಂದಿಲ್ಲ ಸ್ವಾಮಿಗಳೇ.
ಏನು ಹೆಸರು? ಏನು ಏನು ಹೆಸರು?
ಗುರುಪ್ರಿಯ ಸ್ವಾಮಿ ನಮಃ. ಸಿದ್ದಪ್ಪ ಅಂತ, ಸಿದ್ದಪ್ಪರು.
ಹಾಂ,
ಸಿದ್ದಪ್ಪರು ಸ್ವಾಮಿ.
ಸಿದ್ದಪ್ಪ. ಪತ್ನಿ ಹೆಸರು?
ಗಂಗಮ್ಮ.
ಪತ್ನಿಯ ಹೆಸರು ಗಂಗಮ್ಮ, ಪತಿ ಹೆಸರು ಕೃಷ್ಣಪ್ಪ.
ಸಿದ್ದಪ್ಪ. ಹಾ, ಸಿದ್ದರಬೆಟ್ಟ ಅಂತ ಐತೆ ನಮ್ಮೂರ ಹತ್ರ, ರವಿಕೆರೆ.
ಹ್ಞೂ.
ಅವರು ಕುಲ ಮನೆ ದೇವರು.
ಹೌದೇನಪ್ಪ? ಇನ್ನೇನಪ್ಪ, ಅದು ನಾನೀಗ ಅವ್ರ ಹೆಸ್ರ ಮೇಲೆ ಒಂದು ಪೂಜೆ ಮಾಡ್ತೀನಿ ಈಗ.
ಹ್ಞೂ. ಹಾಂ.
ಹಂಗೆ ಕೈ ಮುಕ್ಕೊಂಡು ಹಂಗೆ ಆಸ್ಪತ್ರೆಗೆ ನಿಂತ್ಕೊಳ್ಳಿ. ಅಲೋ.
ಇಲ್ಲೆಲ್ಲ ಫುಲ್ ರಶ್ ಐತೆ ಸರ್, ಇಲ್ಲಿ ಎಲ್ಲ ಫುಲ್.
ಅಲ್ಲಲ್ಲ, ರಶ್ ಇರಲಿ, ನೀವು ಮನ್ಸಲ್ಲಿ ಹಂಗೆ ಜ್ಞಾನ ಮಾಡ್ಕೊಳ್ಳಿ.
ಹಾಂ ಹಾಂ.
ಈಗ ಪೂಜೆ ಮಾಡ್ತೀನಿ ದೇವಿ ಹೆಸರ ಮೇಲೆ. ಈಗ ಒಂದು ಅರ್ಧ ಗಂಟೆಲಿ ಅವ್ರಿಗೆ ಜ್ಞಾನ ಬರುತ್ತೆ.
ಆಗಲೇ ಒಂದು ಸ್ವಲ್ಪ ಜ್ಞಾನ ಬಂದಿದ್ದೀನಿ ಸರ್, ಕಣ್ಣು ರೆಪ್ಪೆ ಆಡ್ತೀರಂತೆ.
ಎಲ್ಲ ಈಗ ಫುಲ್ ಜ್ಞಾನ ಬರೆಸ್ತೀನಿ, ಕೈ ಮುಕ್ಕು ಹಂಗೆ ಮನ್ಸಲ್ಲಿ.
ಆಯ್ತು ಸ್ವಾಮಿ, ಸ್ವಾಮಿ ಗುರುಭ್ಯೋ ಸ್ವಾಮಿ.
ಗುರುಭ್ಯೋ ನಮಃ ಗುರುಭ್ಯೋ ನಮಃ ಅಂತ ಹೇಳ್ತಾ ಇರ್ ನೀನು.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ
ಹೇಳು
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಹೇಳು ತಾಯಿ, ಬೇಡ್ಕೋ, ನಿನ್ನ ತಾಯಿ ಹತ್ರ ಬೇಡ್ಕೋ.
ತಾಯಿ
ಆಹ್ವಾನ ಮಾಡಿದ್ದೀನಿ ತಾಯಿನ.
ನಮ್ಮವರ ಹತ್ರ ಸ್ವಾಮಿ.
ಅಲ್ಲರಪ್ಪ, ತಾಯಿ ಶೃಂಗೇರಿನ ಆಹ್ವಾನ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಬೇಡ್ಕೋ, ಕಷ್ಟ ಹೇಳ್ಕೊ, ನಿನ್ನ ಕಷ್ಟ ಹೇಳ್ಕೊ.
ಹಾಂ. ಶೃಂಗೇರಿ ಶ್ರೀ ಶಾರದಾ ಪರಮೇಶ್ವರಿ, ಶೃಂಗೇರಿ ಶಾರದಾ ವಾಸಿ, ನಾನಿನ್ನ ಪಾದವ ಬಿಡೆನು ತೋರಿಸು ಕೃಪೆಯ ದೇವಿ. ಶಾರದಾ ದೇವಿ, ಶೃಂಗೇರಿ ಪುರದ ವಾಸಿ, ನಾನಿನ್ನ ಪಾದವ ಬಿಡೆನು ತೋರಿಸು ಕೃಪೆಯ ದೇವಿ. ಹಣೆಯಲ್ಲಿ ಕುಂಕುಮ ತಲೆ ಮುಡಿದ ಪುಷ್ಪದ ತಾಯಿ, ಕಾಪಾಡು ಶ್ರೀ ಶಾರದಾಂಬಾ ದೇವಿ. ಹಾ, ಜ್ಞಾಪನ ಮಾಡ್ಕೊಂಡೆ ಸ್ವಾಮಿ.
ಮನ್ಸಲ್ಲಿ ಅವ್ರಿಗೇನು ಒಳ್ಳೇದಾಗ್ತದೆ ಕೃಷ್ಣಪ್ಪನಿಗೆ ಅಂತ ಕೇಳ್ಕೊಂಡಿದ್ಯಾ? ಹಲೋ,
ಏನ್ ಸ್ವಾಮಿ?
ಕೃಷ್ಣಪ್ಪರ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳಪ್ಪ.
ಸಿದ್ದಪ್ಪ ಅವರಿಗೆ ಒಳ್ಳೇದಾಗಲಿ, ಶೃಂಗೇರಿ ಶಾರದಾಂಬ ತಾಯಿ.
ಹೌದಾ?
ಹಾ.
ಮಹಾಮಂಗಳಾರತಿ ಆಗ್ತಿದೆ, ಕೈ ಮುಕ್ಕಳಿ.
ತಾಯಿ ಜಗನ್ಮಾತೆ ಲೋಕಮಾತೆ ಚಾಮುಂಡೇಶ್ವರಿ ಶ್ರೀ ಶಾರದಾಂಬೆ ಸರಸ್ವತಿ ಭಗವತಿ ವಿಶೇಷ ಜಪ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ.
ಎಲ್ಲ
ಓಂ ಶ್ರೀ ಶಾರದಾಯ ನಮಃ. ನಮೋ ಶಾರದಾಯ ನಮೋ ಶಾರದಾಯ.
ಭಕ್ತಾದಿಗಳಿಗೆಲ್ಲ ಮಂಗಳಾರತಿ ಕೊಡ್ರಿ, ಮಂಗಳಾರತಿ ಕೊಡ್ರಿ. ಜನ ಕೂಗಾಡ್ಬಾರ್ದು, ದೇವಸ್ಥಾನದಲ್ಲಿ ಸೈಲೆಂಟ್ ಆಗಿರ್ಬೇಕು.
ರಮೇಶ್ ಪರಮೇಶ್ವರಿ ಕಾಪಾಡು ಜಗದ ಲೋಕಮಾತೆ.
ಹ್ಞೂ, ಬಲಗಡೆ ಹೂವು ಆಯ್ತು, ಬಲಗಡೆ ಹೂವು ಆಯ್ತು.
ಯಾರಿಗೆ ಸ್ವಾಮಿ?
ನಿಮ್ಗೆ ನರಸಿಂಹರಾಜು.
ಒಳ್ಳೇದಾಗತ್ರ?
ಹ್ಞೂ, ಬಲಗಡೆ ಹೂವು ಆಯ್ತು,
ಹ್ಮ್
ಎಲ್ಲ ಸರಿ ಹೋಗುತ್ತೆ ನೋಡಪ್ಪ ಈಗ.
ಹ್ಮ್ ಆಯ್ತು ಸ್ವಾಮಿ.
ಇವತ್ತು ಹಲೋ, ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಅಷ್ಟರೊಳಗೆ,
ಹಲೋ ಸ್ವಾಮಿ.
ಸಾಯಂಕಾಲ ಗೋಧೂಳಿ ಲಗ್ನ
ಎಲ್ಲ ರಶ್ ಐತೆ ಸ್ವಾಮಿ, ಇದು ಎಲ್ಲ ಒಳಗೆ ಇದೆ, ಎಲ್ಲ ಮಕ್ಳು ಪಕ್ಳು ಕಿಯ ಪಾಯ ಅಂತ.
ಅಲ್ಲ ರೀ. ಹಲೋ ಹಲೋ
ಸರಿ, ಅದ ಲಿಫ್ಟ್ ಒಳಗೆ ನಿಂತ್ಕೊಂಡು ಮಾತಾಡ್ತೀನಿ.
ಹಲೋ, ಸಾಯಂಕಾಲ
ಹಲೋ ಸ್ವಾಮಿ, ಲಿಫ್ಟ್ ಒಳಗೆ.
ಹಲೋ, ಸಾಯಂಕಾಲ ಗೋಧೂಳಿ ಲಗ್ನ.
ಹಲೋ. ಹಾ, ಗೋಧೂಳಿ ಲಗ್ನ.
ಹಾಂ, ಅಷ್ಟರೊಳಗೆ 6:20 ಅವ್ರಿಗೆ ಜ್ಞಾನ ಬರುತ್ತೆ.
ಹಾ, ಆಯ್ತು ಸ್ವಾಮಿ.
ಹಲೋ,
ಹಲೋ, ಇದು ಯಾವ್ದೋ ಒಂದು ಮಗ ಹುಟ್ಟುತ್ತಾ ಇತ್ತು ಸ್ವಾಮಿ, ಇದು ಬಡ್ಕೊಂತವ್ರಿ
ಉಡ್ತೈತೆ?
ಮಗ. ಹ್ಞೂ,
ಎಲ್ಲಿ ಉಡ್ತೈತೆ?
ಇದು ಕರ್ಕೊಂಡು ಹೋದ್ರು ಒಳಗೆ.
ಹೌದಾ? ಗಂಡು ಮಗು ಆಗುತ್ತೆ ಬಿಡು ಅವ್ರಿಗೆ, ಗಂಡು ಮಗು ಆಗುತ್ತೆ,
ಯಾರ ನಮ್ಮ ಸಂಬಂಧಿಕರಲ್ಲ, ಯಾರೋ ಮುಸ್ಲಿಮ್ಸ್ ಸ್ವಾಮಿ, ಅದ ರೀಸರ್ಚ್ ಮಾಡ್ಕೊಂಡೆ ಹೋಗ್ಬಿಟ್ರು ಸೀದಾ ಇಲ್ಲಿ ನನ್ನ ಮುಂದೆ. ಅದಕ್ಕೆ ಎತ್ತಿನ ಕಡೆಗೆ ಬಂದೆ.
ಗಂಡು ಮಗು ಆಗುತ್ತೆ ಅವ್ರಿಗೆ.
ಆಯ್ತು
ಅವರ
ಆಯ್ತು ಆಯ್ತು ಮೇಡಮ್.
ಸಾಬ್ರು ಅವ್ರಿಗೆ, ಮುಸ್ಲಿಂ ಅವ್ರಿಗೆ ಗಂಡು ಮಗು ಆಗುತ್ತೆ ಬಿಡು ಅವ್ರಿಗೆ.
ಹಾಂ,
ಈಗ ಹೋದ್ರಲ್ಲ ಅವ್ರಿಗೆ
ಆಯ್ತು ಆಯ್ತು.
ಡೆಲಿವರಿ ಆದ್ಮೇಲೆ ಕೇಳು, ಗಂಡು ಮಗು ಆಗುತ್ತೆ. ಹಾಂ,
ಇದು ಇವರು ಗಂಡು ಮಗನಾ ಇದೆ ಮೇಡಮ್ ಅವರೇ? ಗಂಡು ಮಗನ? ಹಾಂ ಸ್ವಾಮಿ, ಗಂಡು ಮಗನೇ.
ನಾನು ಹೇಳಿ ಸತ್ಯನಾ?
ಸ್ವಾಮಿಗಳು ಗುರುದೇವ ಸ್ವಾಮಿ ಅಂತ.
ಅಲ್ಲ, ನೀವು ನಮ್ಮ ಪಾಪು ಬಗ್ಗೆ ಕೇಳಿದ್ರಾ?
ನಮ್ಮ ಪಾಪ ಬಾಯ್ತು ಅಲ್ಲಿ ಕುಂತವ್ರಲ್ಲ
ನೀವು ನನಗೆ ಗೊತ್ತಿಲ್ಲ, ಅವ್ರನ್ನ ಕೇಳಿ, ನನಗೆ ಗೊತ್ತಿಲ್ಲ.
ಇವ್ರು ಯಾರೋ ಪಾಪ, ಅವ್ರಿನ್ನ ಅವರಿಗೆ ಮಗುನೇ ಆಗಿಲ್ಲ ಅಂತ ಪಸುಕ್ನ ಹೋಗಿ ಕೇಳಿದ್ದೀನಿ ಅವ್ರನ್ನೇ ಸ್ವಾಮಿ. ಅವ್ರು ನಮ್ಗೆ ಅಂದ್ರೆ ಹಿಂಗ್ ಕೇಳ್ತಾ ಇದ್ದೀರ, ಯಾರನ್ನ ಕೇಳೋದ್ರಿ ಮಗು? ಅವ್ರಿಗಿನ್ನ ಮದ್ವೆನೇ ಆಗಿಲ್ಲ ಸ್ವಾಮಿ. ಕಳೀರಿ, ಆಮೇಲೆ ಮಾಡಿ.
ಹ್ಞೂ ಆಯ್ತು.
ಹಲೋ
ಊಟ ಆಯ್ತಾ ಅಣ್ಣಯ್ಯ?
ಹಲೋ,
ಊಟ ಆಯ್ತಾ ಅಣ್ಣಯ್ಯ?
ಯಾರು?
ಮಧ್ಯಾಹ್ನ ತಿಥಿಗೆ ಹೋಗ್ದ? ಅವ್ರ ಇವ್ರದಕ್ಕೆ ಹೋಗಿ ಬಂದ?
ಆ
ಮಧ್ಯಾಹ್ನ ತಿಥಿ ಊಟಕ್ಕೆ ಹೋಗಿ ಬಂದ?
ತಿಥಿ ಊಟಕ್ಕೆ ಹೊರಟ್ನಲ್ಲ.
ಹಾ
ಇವನ್ ಯಾರ? ಅದೇ ಗೊಲಗೌಡ್ರು ಮಲಿಂಗಣ್ಣ.
ಹಾಂ.
ನೀವ್ ಯಾರು ಹೇಳು?
ಏ ನೀನ್ ಬೂಗುನಲ್ಲೇ ನಿಂತಿದ್ದೆ ಮತ್ತೆ ನೋಡ್ಕೊಂಡು ಹೋದೆ.
ಏ ನಮ್ಮ ಹುಡುಗ ಬಂದಿದ್ದ, ನಮ್ಮ ಫ್ರೆಂಡ್ ಬಂದಿದ್ರು. ಮಾತಾ ಕೆಂಕೇಶ್ವರ ಆಟೋ ನಿಲ್ಲಿಸ್ತಾವ, ಲಗೇಜ್ ಆಟೋ ನಿಲ್ಲಿಸ್ತಾರ ಅಲ್ಲ.
ಹ್ಞೂ ನೋಡು, ಯಾರ್ಯಾರು ಒಂದು 3-4 ಜನ ನಿಂತಿದ್ರಿ.
ಓ, ನಮ್ಮ ಹುಡುಗ ನಾವು ಮಾತಾಡ್ಕೊಂಡು ನಿಂತಿದ್ದಾವ ಸ್ವಾಮಿ.
ಹೌದಾ, ಹೋಗ್ ಬಂದ.
ನೀನ್ ಯಾರು ಹೇಳು?
ನಾನು ಬರೋಣ ಅನ್ಕೊಂಡೆ ಅಣ್ಣಯ್ಯ.
ನೀನ್ ಯಾರು?
ಏ ನಾನ್ ರಾಜ.
ಕಿವಿದಲ್ಲೇ ಕುಯ್ತಲ್ವ ಇವಾಗ ರಗಣ?
ಆ
ಕಿವಿದಲ್ಲೇ ಕುಯ್ತಲ್ವಾ?
ಇಳಿಯೋದೆಲ್ಲ ಕೂಯ್ತಾ ಇಲ್ಲ ಕಣೆ, ಯಾಕೋ ಸೀಡೆ ಒಂಥರ.
ಕ್ವಾರಿಗೆ ಹಂಗೆ ಬರೋ ಸುಮಾರಾಗಿರೋ ಇದ್ರು ಕುಯ್ಯು ಇಳೋದಿಲ್ಲ. ನಮಗೊಂದು 10 ಕಟ್ಟು ಕೊಡು.
ಬಾ ಬೆಳಿಗ್ಗೆ ಕೂಯ್ಕೊಂಡೋಗಿ ನೀನೇ ಅತ್ತ, ಎಷ್ಟು ಬೇಕೋ ಅಷ್ಟು.
ಅಂಬೋಳಿ ಕಾಯಿ ನಿಂದು ಒಬ್ಬಂದ್ರಾಗೆ ಅಲ್ಲ, ಪ್ರಪಂಚಕ್ಕೆ ಇವಾಗೆಲ್ಲ ಗುಜ್ಜಿಯಲ್ಲಿ ಬರೋದು ಕೊರೆ ಟೈಮು.
ಹ್ಞೂ ಹೌದಾ, ಬಾ ಬೇಕಾದ್ರೆ ಬೆಳಗ್ಗೆ ಬಂದು ನಮ್ಮ ಮನೆಗೆ ಯಾರನ್ನ ಕುಯ್ ಕೊಡ್ತಾರಿಲ್ಲ, ನೀನೇ ಕುಯ್ಕೊಂಡು ಹೋಗಿ ಬಾತ್ತ, ಏನು ಕಾಸೇನು ಕೊಡ್ಬೇಡ.
ಹ್ಮ್ ಇಲ್ಲ, ನಮ್ಗೊಂದು 10 ಕಟ್ಟು ಕೊಡಂಗಿದ್ರು ನೋಡು. ಏನ್ ಎಲ್ಲ ಇವಾಗ ಕಿವಿ ಎಲ್ಲ ಭೂತಲೇನೆ ಬರೋದು.
ಹ್ಞೂ ಕಾಸೇನು ಕೊಡ್ಬೇಡ, ಬಂದು ಕುಯ್ಕೊಂಡು ಹೋಗು.
ಓ ಕುಯ್ಕೊಂಡು ಹೋಗು, ನಿಮ್ಮ ಅಪ್ಪ ಗಾಡಿ ಕಿತ್ಕೊಂಡ್ ಕಳಿಸ್ತಾನೆ.
<laughs> ನೀನು ಅರ್ಥ ಮಾಡ್ಕೊಂಡಿದ್ಯಲ್ವಾ?
ಊಟ ಆಯ್ತಾ ಅದು?
ಹ್ಞೂ ಇಲ್ಲ, ಯಾಕೋ ಏ ಒಂಥರ ಯಾಕೋ ಹೊಟ್ಟೆ ಎಲ್ಲ ತೊಳಸತ್ಕೊಂಡ್ರಿ ನರಸಿಂಹಣ್ಣ ಯಾಕೋ.
ಹಾ ನೋಡಿ, ಇವಾಗಲೇ ಹೇಳ್ಬಿಡ್ತೀನಿ ನಾನು. ಇವನೇ ಆಮೇಲೆ ಬರೀ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ. ಏನ್ ನಾವು ಉಸುಪ್ ಪಾಸು ಬಿಡೋದಿದ್ರೆ ಇವಾಗಲೇ ಹೇಳ್ಬಿಡು.
ಏಯ್ ಥೋ, ನಾನು ಯಾಕೆ ಬಿಡಕ್ ಹೋಗ್ಲಿ ನಿನಗೆ?
ಓ ಆಮೇಲೆ ಹೇಳ್ತೀನಿ ನಾನು, ಕೆಟ್ಟ ಮಾತು ಬೈದ್ಬಿಡ್ತೀನಿ ನಾವು.
ಇಲ್ಲ ಊಟ
ನಿನ್ ಹೇಳೋದಲ್ಲೇನು ಬೇಡ, ಯಾತ್ರಗಳು ಬೇಡ, ಆಮೇಲೆ ಹೇಳಿದ್ದೀನಿ.
ಥೋ ಬ್ಯಾಡದ್ರೆ ಬಿಡಪ್ಪ ಹೋಗ್ಲಿ, ಅದೇನು ಇದಾ?
ಹಾ ಈಗ ಅಲ್ಲೇ ಯಾವನ ಗುಲಾಮ್ ನನ್ ಮಗ 7 ಸಲ ಬಿಟ್ಟವನೆ.
ಅಯ್ಯಪ್ಪ, ಯಾಕೆ ಬುಗುನಳ್ಳಿ ಕಡೆಗೆ ಬರ್ಲಿಲ್ಲ ಸಾಯಂಕಾಲ?
ಏ ಇಲ್ಲಿ ಯಾರೋ ನಮ್ಮ ಹುಡುಗ ಒಂದು ಕಾರ್ ತಾಂತೀನಿ ಅಂತ ಹೇಳಿತ್ತ, ಅವ್ರ ಕಾರ್ನರ್ ಬಂದಿದ್ರು. ಇದು ಬರ್ಸೇನಹಳ್ಳಿ ಚಿಕ್ಕನಾಯಕನಹಳ್ಳಿದೇವ.
ಹಾಂ ಹಾಂ ಹಾಂ
80,000 ರೂಪಾಯಿ ಕೊಡಿ, ಎಲ್ಲ ರೆಡಿ ಐತೆ. ನಮ್ಮ ಹುಡುಗ್ಗೆ ಜೇನು ಹುಳ ಕಡು ಸತ್ತೋಗ್ಬಿಡ್ತು. ಹೆಜ್ಜೇನು ಹುಳ ಹೆಜ್ಜೆನಹಳ್ಳಿಗೆ ಕುತ್ಕೊಂಡ್ಬಿಟ್ಟು ಬೆಂಕಿ ಹಾಕಿ ಕುತ್ಕೊಂಡ್ಬಿಟ್ಟವ್ರೆ ತೋಟದಾಗ ಅಲ್ಲಿ ಬರ್ಸೇನಹಳ್ಳಿಗೆ.
ಹಾಂ ಹಾಂ ಬಿಡು ಬಿಡು, ಅದನ್ನೇನು ಬೇಡ, ಈಗ ಕತೆ ಎಲ್ಲ ಬೇಡ.
ಹಾ
ಈಗ ಬೆಳಿಗ್ಗೆ ಬತ್ತಿ ಒಂಚೂರು ಒಂದು 5,000 ಕಾಸು ಬೇಕಾಗಿತ್ತು.
ನಾಳೆ ಇಲ್ಲ, ನಾಳೆ ಇಲ್ಲ ರಾಜು, ನಾಳೆ ಇಲ್ಲ ರಾಜು.
ಹಾಂ, ಯಾಕೆ?
ಇವತ್ತು ಅದೇ ಅವ್ರು ರಾಣಿಬೆನ್ನೂರಂಗ್ ಬರ್ತೀನಿ ಅಂತ ಹೇಳಿದ್ನಲ್ಲ,
ಹಾಂ ಹಾಂ
ಆರಾಮಾಗಿ ಬಂದು ಊಟ ಮಾಡ್ಕೊಂಬಿಟ್ಟು ಸುಮ್ಮನೆ ಹೊರಟೋಗ್ಬಿಟ್ಟವನೆ. ನಾನು ನಮ್ಮ ಹುಡುಗ ಬಂದಿದ್ದ ಮಾತಾಡ್ಕೊಂಡ್ಕೊಂಡು
ಹಾಂ ಹಾಂ
ಸುಮ್ಮನೆ ಹೋಗ್ಬಿಟ್ಟ. ಉಣ್ಣಾರ ಯಾರೋ ಫೋನ್ ಮಾಡಿರು ಅಲ್ಲೇನೆ ಬಂದವನೇ ಪತ್ತಿಲ್ದಂಗ್ ಬಾ ಅಂತ ಅಂತ ಅಂದ್ರು.
ಹಾಂ. ಬರೀ ಅಯ್ಯ, ಬರೀ ನೀನು ನಾಮ ಇಕ್ಕೋರ್ಗೆ ಕೊಡ್ತೀಯಲ್ಲ, ನಮ್ಮಂಥವ್ರಿಗೆ ಕೊಡೋದೇ ಇಲ್ಲ ನೋಡು.
ಅಯ್ಯೋ, ನಿಮ್ಮ ಅಪ್ಪ ಮಡಗಿರೋದೇ ಖರ್ಚು ಮಾಡು.
ಹಾಂ.
ಹಾ, ನಿಮ್ಮ ಅಪ್ಪ ಮಡಗಿರೋದೇ, ನಿಮ್ಮ ಅಪ್ಪ ಮನೆಗೆ ಊಟ ಮಾಡಿ ಅಡಿಕೆ ಗಿಡಕ್ಕೆ ಬಿಡ್ಕೋಗಿ ಹೊರಗಡೆ ಹೋಗೋದು.
ಏ ನನ್ಗೆ ಊಟ ಏನು ಬೇಡ ಕಮ್ಮಿ ಅಮ್ಮಿ, ಊಟ ಏನು ಬೇಡ ನನಗೆ, ಯಾಕೋ ಹೊಟ್ಟೆ ಸರಿ ಇಲ್ಲ. ಹೋಗ್ರಿ ನರಸಿಂಹಣ್ಣ ಅಂತ ಮಾತಾಡ್ಬತ್ತೀನಿ ನಡೀರಿ. ಅಲೋ,
ಹಲೋ,
ಹೇಳಣ್ಣಯ್ಯ.
ಇದು ಮನೆಗೆ ಊಟ ಮಾಡ್ಬಿಟ್ರು ಅಡಿಕೆ ಮರತಕ್ ಹೋಗಿ ನೀರ್ ಮುಟ್ಟೋದು ಅವನು, ಗೊತ್ತಿಲ್ವಾ ನಿಮ್ಮಪ್ಪ?
ಓ, ನನಗೂ ಯಾಕೋ ಏ ನೀರು ಮುಟ್ಟೋದ್ ಬಗ್ಗೆ ಮಾತಾಡ್ಬೇಡ ನೀನು. ನೋಡು, ಹಂಗೆ ಅಂತಿದ್ದಂಗೆ. ಅಬ್ಬಬ್ಬಬ್ಬಬ್ಬ.
ಹೊಟ್ಟೆ ನೋವು ಅಂದಾಗಲೇ ಗೊತ್ತಾಗುತ್ತೆ.